Hi friends, welcome back to my YouTube channel. Friends, ಇವತ್ತು ಕಿಂಗ್ಸ್ ಕಬಾಬ್ ಪೌಡರ್ ಇಂದ ಯಾವ ಥರ ಕಬಾಬ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ, ಲೆಮನ್ನು ಮತ್ತು ಮೊಸರು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಹುಳಿ ಹುಳಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ವೈಟ್ ಕುಕ್ಕಿಂಗ್ ವೆನಿಗರ್ ಹಾಕ್ತಾಯಿದ್ದೀನಿ, ಚಿಕನ್ ಸ್ಮೂತ್ ಆಗಲಿ ಸಾಫ್ಟಾಗಿ ಬರಲಿ ಅಂತ. ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಕಲರು, ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಫ್ರೆಂಡ್ಸ್ ಮಸಾಲೆ ಹಾಕೋದು, ನಾನು ಎಕ್ಸ್ಟ್ರಾ ಹಾಕಲ್ಲ. ನೋಡಿ, ಕಿಂಗ್ಸ್ ಕಬಾಬ್ ಪೌಡರ್ ಇದರಿಂದ ನಾನು ಇವತ್ತು ಮಾಡ್ತಾಯಿದ್ದೀನಿ. ಯಾವ ಥರ ಟೇಸ್ಟ್ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು King's kebab powder full ಪ್ಯಾಕೆಟ್ನ ಹಾಕ್ಬಿಡ್ತಾ ಇದ್ದೀನಿ. 10 ರುಪೀಸ್ ಪ್ಯಾಕೆಟ್ ಇದು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಏನು ಸ್ಪೈಸಸ್ ನಾವು ಇಟ್ಕೊಂಡಿದ್ದೀವಿ ಎಲ್ಲ ಸ್ಪೈಸಸ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ginger garlic paste ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಮತ್ತು ಬಂದ್ಬಿಟ್ಟು ವೈಟ್ ವೆನಿಗರ್ ಹಾಕ್ತಾಯಿದ್ದೀನಿ. ಈ ಕುಕ್ಕಿಂಗ್ ವೆನಿಗರ್ ಏನು ಬರುತ್ತೆ ಅದು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಚಿಕನ್ ಸ್ಮೂತಾಗಿ ಬರುತ್ತೆ, ಸಾಫ್ಟ್ ಇರುತ್ತೆ, ಸ್ಮೆಲ್ ಬರೋದಿಲ್ಲ. ನಾನು ಮೊಸರು ಲೆಮನ್ನು ಎರಡು ಮಿಕ್ಸ್ ಮಾಡಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಬರಲಿ, ಹುಳಿ ಹುಳಿಯಾಗಿ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ ಅದರಲ್ಲೇ. ಸೊ ನೋಡಿ, ಒಳ್ಳೆ ಮಿಕ್ಸ್ ಕೊಡೋಣ. ಈ ಮಿಕ್ಸ್ ಕೊಟ್ಟಾದಮೇಲೆ ಎಲ್ಲ ಮಸಾಲೆನ ನಾವು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ, ಟೇಸ್ಟ್ ನೋಡ್ಕೊಳ್ಳೋಣ ಸರಿಯಾಗಿದೆಯಾ ಇಲ್ಲ ಅಂತ. ಏನಾದರೂ ಕಮ್ಮಿ ಇದ್ದರೆ ಆ ಟೈಮಲ್ಲಿ ನೀವು ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೋಬೋದು. ಸೊ ನೋಡಿ, ಚಿಕನ್ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿ ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಮ್ಮನೇಲಿ ನಾರ್ಮಲಾಗಿ ನಾವು ತೇಜು ಚಿಕನ್ ಕಬಾಬ್ ಮಾಡ್ತೀವಿ. ಫಸ್ಟ್ ಟೈಮ್ ನಾನು ಕಿಂಗ್ಸ್ ಮಾಡಿರೋದು. ಸೊ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದನ್ನು ನಾನು ಮೆರಿಟ್ನೇಷನ್ ಆಗೋದಕ್ಕೆ 1 ಅವರ್ ಫ್ರೀಸರಲ್ಲಿ ಇಟ್ಟಿದ್ದೀನಿ. ಸೊ ಮೆರಿಟ್ನೇಷನ್ ಆಗಲಿ. ಆಫ್ಟರ್ ನಾವಿಲ್ಲಿ ಆಯಿಲ್ನ ಬಿಸಿ ಮಾಡಿಕೊಂಡು, ಆಯಿಲ್ ಬಿಸಿ ಆದಮೇಲೆ ಕಬಾಬನ್ನು ಹಾಕೋಣ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಷನ್ನು ಫಸ್ಟ್ ಬರುತ್ತೆ. ಸೊ ಫ್ರೆಂಡ್ಸ್, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿತ್ತು ಅಂತ. ಸೊ ಲೋ ಫ್ಲೇಮಲ್ಲಿ ನಾನು ಒಂದು 10-20 ಮಿನಿಟ್ಸ್ ಇದನ್ನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಔಟ್ಸೈಡ್ ಮಾತ್ರ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ಯಾವತ್ತೇ ಆಗಲಿ ಚಿಕನ್ನ ನಾವು ಲೋ ಮೀಡಿಯಮಲ್ಲೇ ನಾವು ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕಾಗಿರುತ್ತೆ. ಒಳಗಡೆ ಎಲ್ಲ ಹಸಿ ಹಸಿಯಾಗಿರುತ್ತೆ.
ಒಳಗಡೆ.
ಸೊ ಈ ಥರ ಲೋ ಫ್ಲೇಮಲ್ಲಿ ನಾವು ಡೀಪ್ ಫ್ರೈ ಮಾಡಿಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡಿ, ತುಂಬ ರೆಡ್ ರೆಡ್ಡಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ದಯವಿಟ್ಟು ಕಾಮೆಂಟ್ ಮಾಡಿ. ಸಖತ್ತಾಗಿ ಬಂದಿತ್ತು. ಈ ಟೈಮಲ್ಲಿ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ಹಸಿ ಕರಿಬೇವಿನ ಸೊಪ್ಪು. ಇದರಿಂದ ಒಳ್ಳೆ ಅರೋಮಾ ಬರುತ್ತೆ, ಚಿಕನ್ ಎಲ್ಲ ಟೇಸ್ಟಾಗಿ ಬರುತ್ತೆ, ಕ್ರಂಚಿ ಕ್ರಂಚಿಯಾಗಿರುತ್ತೆ. ಇದರದ್ದು ಕರಿಬೇವಿನ ಸೊಪ್ಪು ನನಗೆ ತುಂಬ ಇಷ್ಟ ಕಬಾಬಲ್ಲಿಂದು. ಸೊ ಅದಕ್ಕೋಸ್ಕರ ನಾನು ಪ್ರತಿಯೊಂದಕ್ಕೂ ಈ ಥರ ರೆಫರ್ ಮಾಡ್ತೀನಿ. ಸೊ ಫೈನಲಿ ನಮ್ಮ ಕಬಾಬ್ ರೆಡಿ ಆಯಿತು. ಸೈಡಲ್ಲಿ ಸ್ವಲ್ಪ ಆನಿಯನ್ನು ಲೆಮನ್ ಇಟ್ಕೊಂಡಿದ್ದೀನಿ. ಸೊ ನೋಡಿ ನಮ್ಮ ಔಟ್ಪುಟ್ಟು. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ thank you so much friends.